Chikkaballapur ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡಾ ಅರವತ್ತಕ್ಕೂ ಮೇಲ್ಪಟ್ಟು ಅಂಕ ಪಡೆದ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶೇಕಡಾ ಅರವತ್ತು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಐದು ಸಾವಿರ, ಶೇಕಡಾ ತೊಂಬತ್ತು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ವಿತರಿಸಿದರು. ಶೈಕ್ಷಣಿಕ ಅಭಿವೃದ್ಧಿ, ಅದರಲ್ಲೂ ಸರ್ಕಾರಿ ಶಾಲೆಗಳಿಗೆ ಪುನರ್ಜೀವ ಕೆಲಸ ಮಾಡುವ ಕಾಯಕದಲ್ಲಿ ತೊಡಗಿಸಿಕೊಂಡಿರುವ ಸಂದೀಪ್ ರೆಡ್ಡಿ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ತಾಲೂಕಿನ ಎಲ್ಲ ಎಸ್ಸಿ ಎಸ್ಟಿ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ನೀಡುತ್ತಿರುವುದಕ್ಕೆ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ದಾರೆ. ಇಂತಹ ಪ್ರೋತ್ಸಾಹ ನಮಗೆ ಸ್ಫೂರ್ತಿ ತಂದಿದೆ, ಓದಲೇಬೇಕೆಂಬ ಹಠ ನಮ್ಮಲ್ಲಿ ಬರುತ್ತದೆ ಎಂದಿದ್ದಾರೆ.
ಅವರಿಂದ ತುಂಬಾ ಅನುಕೂಲ ಆಗ್ತಿದೆ. ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಬಂದಿರೋ ಮಕ್ಕಳಿಗೆ ಅವರು ವಿದ್ಯಾರ್ಥಿ ವೇತನವನ್ನು ನೀಡ್ತಿದ್ದಾರೆ. ಅದರಿಂದ ತುಂಬಾ ತುಂಬ ಅನುಕೂಲ ಆಗ್ತಿದೆ. ಪೆನ್ಸ್ಗೆ, ಬುಕ್ಸ್ಗೆ ಎಲ್ಲದಕ್ಕೂ ತುಂಬ ಅನುಕೂಲ ಆಗ್ತಿದೆ. ಹೀಗೆ ಮುಂದುವರಿತಾ ಇರಲಿ ಅಂತ ಕೋರ್ತಾ ಇದ್ದೀವಿ.
ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಎಲ್ಲರಿಗೂ ಇಂಥ ಮನಸ್ಸಿರಲ್ಲ ಸರ್. ಅದು ಇವ್ರಿಗಿರೋದು ದೊಡ್ಡ ಮನಸ್ಸು. ಅವ್ರಿಗೆ ನಾವು ಅವ್ರಿಗೆ ನಾವು ಪ್ರತಿಫಲವಾಗಿ ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗ್ದು ನಮ್ಮ ಏಮ್ನ ನಾವು ಮುಟ್ತೀವಿ. ಜೊತೆಗೆ ಅವ್ರು ಹಿಂಗೆ ಮುಂದುವರಿಸ್ಲಿ, ಅವ್ರಿಗೆ ಇದೇ ಥರ ಮನ್ಸು ಕೊಡಲಿ. ಜೊತೆಗೆ ದೇವರು ಅವ್ರಿಗೆ ಆಯಸ್ಸು, ಬುದ್ಧಿ, ಆರೋಗ್ಯ ಹೆಚ್ಚಾಗಿ ಕೊಟ್ಟು ಅವ್ರನ್ನ ಕಾಪಾಡಲಿ, ಹಿಂಗೆ ಮುಂದುವರಿತಾ ಇರಲಿ ಅಂತ ನಾನು ಆಶಿಸ್ತೀನಿ ಸರ್.
ಇನ್ನು ಪೋಷಕರು ಪ್ರತಿಕ್ರಿಯೆ ನೀಡಿ ಸಂದೀಪ್ ರೆಡ್ಡಿ ಜಾತಿ ಭೇದ ಮರೆತು ಬಡವರಿಗೆ, ದಲಿತರ ಮಕ್ಕಳಿಗೆ ಮೊದಲ ಆದ್ಯತೆ ನೀಡಿ ವಿದ್ಯಾರ್ಥಿ ವೇತನ ನೀಡುತ್ತಿರುವುದು ಅವರ ಹೃದಯವಂತಿಕೆಯನ್ನ ತೋರಿಸುತ್ತದೆ. ಅವರಿಗೆ ಇನ್ನಷ್ಟು ಮತ್ತಷ್ಟು ಆರ್ಥಿಕ ಶಕ್ತಿ ವೃದ್ಧಿಯಾಗುವ ಆಶೀರ್ವಾದ ಸಿಗಲಿ ಎಂದು ಹಾರೈಸಿದ್ದಾರೆ.
ನಮಗೆ ಸಂದೀಪ್ ರೆಡ್ಡಿ ಅವ್ರ ಮೇಲೆ ಒಂದು ಒಳ್ಳೆ ಅಭಿಪ್ರಾಯ ಇದೆ. ಯಾಕೆಂದರೆ ನಮ್ಮ ಮಕ್ಕಳು, ಇಬ್ಬರು ಮಕ್ಕಳು ಅಲ್ಲೇ ಅವರು ಸ್ಕೂಲ್ ಒಂದು ದತ್ತಕ್ಕೆ ತಗೊಂಡು, ವಾಪಸಂದ್ರ ಗೌರ್ಮೆಂಟ್ ಸ್ಕೂಲ್ನ ದತ್ತಕ್ಕೆ ತಗೊಂಡು ನಡೆಸ್ತಾ ಇದ್ದಾರೆ. ಆ ಸ್ಕೂಲಲ್ಲಿ ನಮ್ಮ ಹುಡುಗರು ಓದ್ತಾ ಇದ್ದಾರೆ. ಹಂಗಾಗಿ ನಮಗೆ ಸ್ವಲ್ಪ ಅನುಕೂಲ ಆಗಿದೆ. ನಮ್ಮ ಹುಡುಗರಿಗೆ ಎಜುಕೇಷನ್ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಅನುಕೂಲ ಆಗಿದೆ.
ಯಾಕಂದರೆ ಚಿಕ್ಕ Chikkaballapur ಇತಿಹಾಸದಲ್ಲಿ ಏನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನು ಪಾಪ ಬಡವರನ್ನು ಕಡು ಬಡವರು ನೋಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದವರಿಗೆ ಏನು ಸುಮಾರು ಹತ್ತು ವರ್ಷಗಳಿಂದ ಅವರು ಅವರೊಂದು ಈ ದುಡಿಮೆಯಿಂದ ಒಂದು ವೈಯಕ್ತಿಕ ಇದರಿಂದ ಬಡ ಮಕ್ಕಳು ಏನೋ ನಾಳೆ ದಿನ ಅವರು ಕಾಲ ಮೇಲೆ ಅವರು ನಿಂತ್ಕೋಬೇಕಂತ ಹೇಳ್ಬಿಟ್ಟು ಎಸ್ ಎಲ್ ಸಿ ಉತ್ತೀರ್ಣರಾಗಂಥ ಮಕ್ಕಳಿಗೆ ಪ್ರತಿ ವರ್ಷ ಈ ರೀತಿ ಅವರು ಪಾಪ ಒಂದು ಇದರಿಂದ ಅವರು
ಇನ್ನು ಇಂದು ವಿತರಿಸಿದ ವಿದ್ಯಾರ್ಥಿ ವೇತನದ ಕೇಂದ್ರ ಬಿಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಭಗತ್ ಸಿಂಗ್ ರೆಡ್ಡಿ, ನಾನು ದಲಿತ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅಂಬೇಡ್ಕರ್ ಜೀವನ ಚರಿತ್ರೆ ಕಾರಣ. ಇದನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಹೋಗುವ ಮತ್ತು ಇವರಂತೆ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ನೀಡುವ ಅವಕಾಶ ಮುಂದೆ ಸಿಕ್ಕರೆ ಖಂಡಿತ ಅದನ್ನು ಪೂರೈಸ್ತೇನೆ. ಇನ್ನು ವಿದ್ಯಾಭ್ಯಾಸ, ಆರೋಗ್ಯಕ್ಕಾಗಿ ಸಹಾಯ ಮಾಡಬೇಕೆನ್ನುವ ಅವಕಾಶ ಸಿಕ್ಕಾಗ ನಾನು ಖಂಡಿತ ರಾಜಕೀಯ ಹೊರತಾಗಿಯೇ ಈ ಕೆಲಸ ಮಾಡ್ತೇನೆ ಎಂದಿದ್ದಾರೆ.
ಖಾಸಗಿ ಶಾಲೆಗಳ ವಿರುದ್ಧ ಅಲ್ಲ ನಾನು ಅನ್ನೋದನ್ನು ನಾನು ಹೇಳಿದ್ದೀನಿ. ಬಟ್ ನಾವೇನು ಮಾಡಬೇಕು ಅಂದರೆ ಖಾಸಗಿ ಶಾಲೆಗಳಂಥದ್ದೇ ಒಂದು ಕ್ವಾಲಿಟಿ ಎಜುಕೇಷನ್ನ ನಾವು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಮತ್ತು ಕಡಿಮೆ ಬೆಲೆ ಕಡಿಮೆ ಶುಲ್ಕ ಇರುವಂತಹ ಕಾಲೇಜುಗಳಲ್ಲೂ ಕೊಟ್ಟರೆ ಜನ ಯಾರು ನಮ್ಮ ಹತ್ರ ದುಡ್ಡಿದೆ ಅನ್ನೋ ಒಂದೇ ಕಾರಣಕ್ಕೋಗಿ ಎಲ್ಲೆಲ್ಲೋ ದುಡ್ಡು ಎಕ್ಸ್ಟ್ರಾ ಫೀಸ್ ಕೊಟ್ಟು ಮಾಡೋವಂಥ ಕೆಲಸ ಮಾಡಲ್ಲ. ಅದು ಆಯ್ಕೆ ನಮ್ಮದಿದೆ. ಈಗ ನಾಯಿ ಕೊಡೆಗಳಂತೆ ಎದ್ದಿದ್ರೂ ಸಹ ಖಾಸಗಿ ಸಂಸ್ಥೆಗಳು ಯಾರೂ ನಮ್ಮ ಹತ್ರನೇ ಬನ್ನಿ ಅಂತ ಗನ್ ಪಾಯಿಂಟಲ್ಲಿಟ್ಟು ಕೇಳ್ತಾ ಇಲ್ಲ. ಹೋಗೋದು ಬಿಡೋದು ನಮ್ಮ ಒಂದು ನಿರ್ಧಾರ. ಆ ನಿರ್ಧಾರನ ಮಾಡಬೇಕಾಗಿರೋರು ನಾವು. ಮತ್ತು ಅಂತಹ ಒಂದು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ಒಂದು ಗುಣ ಗುಣಮಟ್ಟದ ಎಜುಕೇಷನ್ ಕೊಡುವಂತಹ ಕೆಲಸನ ಸರ್ಕಾರಗಳು ಮತ್ತು ನಮ್ಮಂಥ ಒಂದಷ್ಟು ಜವಾಬ್ದಾರಿ ಅರಿತ ಜನ ಮಾಡಿದ್ರೆ ಡೆಫಿನೆಟಾಗಿ ಈ ರೀತಿಯ ಬೇರೆ ದಂಧೆಗಳಿಗೆ ಒಂದು ಕಡಿವಾಣ ಬೀಳುತ್ತೆ ಅನ್ನೋದು ನಂದೊಂದು ಅಭಿಪ್ರಾಯ.
ಇನ್ನು ಇವತ್ತಿನ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭಕ್ಕೆ ಕೋಲಾರ ಎಸ್ಪಿ ನಾರಾಯಣ್, ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್ ಆಂಜನೇಯ ರೆಡ್ಡಿ, ಉಚ್ಚ ನ್ಯಾಯಾಲಯದ ವಕೀಲ ರಾಜೇಶ್, ಮಾಜಿ ಶಾಸಕ ಶಿವಾನಂದ, ದಲಿತ ಮುಖಂಡ ಸುಧಾ ವೆಂಕಟೇಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಇತರರು ಸಾಕ್ಷಿಯಾಗಿದ್ದರು. ಕ್ಯಾಮರಾಮನ್ ಅಂಬರೀಶ್ ಜೊತೆ K S Narayanaswamy, E news TV, Chikkaballapur.